ಒಬ್ಬ ವ್ಯಕ್ತಿ 1000 ಜನರನ್ನು ಕೂಡ ಹತಿಸಿದನು ಎಂಬುದಾಗಿ. ಯಾವಾಗಂತೆ? ದೇವರ ಆತ್ಮನು ಆತನ ಮೇಲೆ ಬರುವಾಗ. ಹಲ್ಲೆಲೂಯಾ. ಆತನ ಕುರಿತಾಗಿ ನಾವು ನೋಡ್ತಾ ಇದ್ದೇವೆ. ಯಾರು ಆತ? ಸಂಸೋನನು ಎಂಬುದಾಗಿ. ಹಲ್ಲೆಲೂಯಾ. ದೇವರ ಆತ್ಮ ಯಾವಾಗ ಸಂಸೋನನ ಮೇಲೆ ಬರ್ತಾ ಇತ್ತೋ, ದೇವರ ಆತ್ಮ ಯಾವಾಗ ಸಂಸೋನನನ್ನ ಪ್ರೋತ್ಸಾಹ ಪಡಿಸ್ತಾ ಇತ್ತೋ, ಪ್ರಚೋದಿಸ್ತಾ ಇತ್ತೋ, ಆ ಸಮಯದಲ್ಲಿ ಬಂದಿರತಕ್ಕಂಥ ಶತ್ರುಗಳನ್ನ ಒಂದೇ ಏಟಿನಲ್ಲಿ ಸಂಸೋನ ಏನ್ ಮಾಡ್ತಾ ಇದ್ದ? ನಾಶ ಮಾಡ್ತಾ ಇದ್ದ. ಹಲ್ಲೆಲೂಯಾ. ತನ್ನ ಜನರಿಗೆ ಬಿಡುಗಡೆಯನ್ನ, ತನ್ನ ಜನರಿಗೆ ಇನ್ನ ನಾವು ನೋಡ್ತಾ ಇದ್ದೇವೆ ಸಹಾಯವನ್ನ, ಜಯವನ್ನ ತಂದು ಕೊಡ್ತಾ ಇದ್ದಾರೆ. ಯಾರ್ರೀ? ಸಂಸೋನ. ಯಾವಾಗಂತೆ? ದೇವರ ಆತ್ಮನು ಸಂಸೋನನ ಮೇಲೆ ಬರುವಾಗ, ದೇವರ ಅಭಿಷೇಕದಲ್ಲಿ ಸಂಸೋನನು ನಿಂತಿರುವಂತ ಸಮಯದಲ್ಲಿ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಆತ್ಮನಲ್ಲಿ ಇರ್ತಕ್ಕಂಥ ಅಭಿಷೇಕ ಅಷ್ಟು ದೊಡ್ಡದು. ದೇವರು ಸಮುವೇಲನ ಮೂಲಕವಾಗಿ ದಾವೀದನನ್ನು ಅಭಿಷೇಕಿಸಿದ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವರ ಆತ್ಮ ಯಾರಲ್ಲಿ ಬಂದು ನೆಲೆಗೊಳ್ಳುತ್ತೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ದಾವೀದನಲ್ಲಿ ದೇವರ ಆತ್ಮ ಬಂದು ನೆಲೆಗೊಳ್ತು. ಆ ಆತ್ಮ ಬಿಟ್ಟು ಹೋಗುವಂತ ಸಮಯದಲ್ಲಿ ದಾವೀದನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಕೀರ್ತನೆಗಳ 51ನೇ ಕೀರ್ತನೆಯಲ್ಲಿ ನಾವು ನೋಡುವಾಗ, ನಿನ್ನ ಆತ್ಮವನ್ನು ನನ್ನನ್ನು ಬಿಟ್ಟು ಹೋಗದಂತೆ ನನ್ನ ಕಾಪಾಡು ಎಂಬುದಾಗಿ ಪಶ್ಚಾತ್ತಾಪದಿಂದ ಪ್ರಾರ್ಥಿಸ್ತಾ ಇದ್ದಾನೆ ಪ್ರಿಯರು. ಯಾರ್ರೀ? ಅರಸನಾದಂಥ ದಾವೀದ. ನಾವು ನೋಡ್ತಾ ಇದ್ದೇವೆ, ದೇವರ ಆತ್ಮ ಅವರ ಮೇಲೆ ಬರುವಾಗ ಅವರು ಬಲಗೊಂಡ್ರು, ಶಕ್ತಿನ ಪಡೆದುಕೊಂಡ್ರು. ಯಾವುದೋ ಒಂದು ಬಲಾಢ್ಯವಾಗಿರ್ತಕ್ಕಂಥ ಶಕ್ತಿ ಅನ್ನುವಂಥದ್ದು ಅವರನ್ನ ಏನ್ ಮಾಡ್ತಾ ಇತ್ತಂತೆ? ಆವರಿಸಿಕೊಳ್ತಾ ಇತ್ತು. ದೇವರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಅಂತಹ ಆತ್ಮನ ವರವನ್ನ, ಅಂತಹ ಆತ್ಮನ ಬಹುಮಾನವನ್ನ ಯಾರು ಕಳೆದುಕೊಂಡ್ರಂತೆ? ಯಾರು ಕಳೆದುಕೊಂಡ್ರಿ? ಅರಸನಾಗಿರ್ತಕ್ಕಂಥ ಸೌಲ. ಯಾವಾಗಂತೆ? ಆತನು ದೇವರ ಆಜ್ಞೆಗಳಿಗೆ ಅಸಡ್ಡೆಯಾಗಿ ನಡೆದಂಥ ಸಮಯದಲ್ಲಿ, ದೇವರ ಮಾತುಗಳನ್ನ ಧಿಕ್ಕಾರ ಮಾಡಿದ ಸಮಯದಲ್ಲಿ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೀವಿ ಇವತ್ತಿನ ದಿವಸ, ಒಂದು ವೇಳೆ ಜೀವ ಸ್ವರೂಪನಾದಂಥ ದೇವರನ್ನ ಬಿಟ್ಟು ಹೋಗುವಂತ ಮನಸ್ಸು, ಕೆಟ್ಟ ಹೃದಯ ನಿನ್ನಲ್ಲಿರುವುದಾದ್ರೆ, ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಸಹೋದರ ಸಹೋದರಿಯೇ, ನೀನು ದೇವರು ನಿನಗೆ ಕೊಟ್ಟಿರ್ತಕ್ಕಂಥ ಆತ್ಮವನ್ನು ನೀನು ಕಳೆದುಕೊಳ್ತೀಯ. ಹಲ್ಲೆಲೂಯಾ. ಪ್ರೈಸ್. ಯಾಕಂದ್ರೆ ದೇವರ ಆತ್ಮ ನಮ್ಮಲ್ಲಿ ಬಂದು ನೆಲೆಗೊಳ್ಳಬೇಕಂತೇಳಿ ಆತನು ಇಷ್ಟಪಟ್ಟಿದ್ದಾನೆ. ದೇವರ ಆತ್ಮ ನಮ್ಮಲ್ಲಿ ಬಂದು ವಾಸ ಮಾಡ್ಬೇಕಂತೇಳಿ ಆತನು ಇಷ್ಟಪಟ್ಟಿದ್ದಾನೆ. ಹಲ್ಲೆಲೂಯಾ. ಆ ಆತ್ಮ ನಮ್ಮ ಜೀವಿತವನ್ನು ಏನ್ ಮಾಡುತ್ತಂತದ್ದು? ಪ್ರಜ್ವಲಿಸುವಂತೆ ಮಾಡುವಂತ ಆತ್ಮ, ಪರಿಶುದ್ಧಾತ್ಮ ದೇವರು ನಾನೇ ನಿಮ್ಮಲ್ಲಿ ಇಳಿದು ಬರ್ತೀನಿ ಅಂತೇಳಿ ಆತನು ಏನ್ ಮಾಡಿದನ್ರಿ? ನಮ್ಮಲ್ಲಿ ಬಂದಿದ್ದಾನೆ ಪ್ರಿಯರೇ. ಅದಕ್ಕಾಗಿ ನಾವು ಮೊದಲನೇದಾಗಿ ನಾವು ನೋಡ್ತಾ ಇದ್ದೇವೆ, ನೀನು ಒಂದು ವೇಳೆ ದೇವರಿಂದ ದೂರ ಆದ್ರೆ ನೀನು ಆತ್ಮವನ್ನು ಕಳೆದುಕೊಂಡಂತ ವ್ಯಕ್ತಿಯಾಗಿರ್ತೀಯ. ಆತ್ಮ ಕಳೆದುಕೊಂಡಾಗ ನಿನಗೆ ಯಾವ ದಾರಿಯಾಗಿ ಹೋಗ್ಬೇಕು ನಿನಗೆ ಗೊತ್ತಾಗಲ್ಲ. ಹಲ್ಲೆಲೂಯಾ. ಆತ್ಮ, ದೇವರ ಆತ್ಮ ನಿನ್ನಲ್ಲಿರುವಾಗ ಆತ್ಮ ನಿನ್ನನ್ನ ಪ್ರೋತ್ಸಾಹ ಪಡಿಸುತ್ತೆ. ಸರಿಯಾದ ಮಾರ್ಗ ಯಾವುದು, ಕೆಟ್ಟ ಮಾರ್ಗ ಯಾವುದು, ವಿಶ್ವಾಸದ ಮಾರ್ಗ ಯಾವುದು, ಅವಿಶ್ವಾಸದ ಮಾರ್ಗ ಯಾವುದು, ದೇವರ ಆತ್ಮ ನಿನ್ನನ್ನು ನಡೆಸುವಂತದಾಗಿರುತ್ತೆ. ಆದ್ರೆ ಆ ಆತ್ಮವನ್ನು ನೀನು ಕಳೆದುಕೊಳ್ತೀಯ. ಯಾವಾಗ? ದೇವರನ್ನ ನೀನು ಬಿಟ್ಟು ಹೋದ್ರೆ. ದೇವರ ವಾಕ್ಯ ಹೇಳ್ತದೆ, ಸತ್ಯವೇದ.